ನಿಮ್ಮ ಹೃದಯದ ಆರೋಗ್ಯ ಕಾಪಾಡಿಕೊಳ್ಬೇಕಾ? ಹಾಗಿದ್ರೆ ನೀವು ಆರೋಗ್ಯ ಅಡುಗೆ ಎಣ್ಣೆಯನ್ನು ಬಳಸಿ.
ಅಫ್ಜಲ್ಪುರ್ ತಾಲೂಕಿನಲ್ಲಿ ಇರ್ತಕ್ಕಂತ ಇಂಗಳಗಿ ಬಿ ಗ್ರಾಮದಲ್ಲಿದ್ದೇವೆ. ಇವತ್ತಿನ ದಿವಸ ಗ್ರಾಮಸ್ಥರು ಇಡೀ ಊರು ಸುತ್ತ ಸುತ್ತ ಸುತ್ತಿಸರು ನಮಗನ್ನ. ಅಲ್ಲಿ ಊರಲ್ಲಿ ಇರ್ತಕ್ಕಂತ ಚರಂಡಿ ವ್ಯವಸ್ಥೆ, ಕುಡಿಯುವ ನೀರು ವ್ಯವಸ್ಥೆ ಆಗಿರ್ಬೋದು, ಶೌಚಾಲಯ ವ್ಯವಸ್ಥೆ, ಅಂದ್ರೆ ಸಿಕ್ಕಾಪಟ್ಟೆ ಮೂಲಭೂತ ಸೌಕರ್ಯ ವಂಚಿತ. ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಗ್ರಾಮ ಮೂಲಭೂತ ಸೌಕರ್ಯ ಕಂಡಿಲ್ಲ. ಗ್ರಾಮಸ್ಥರು ಇಡೀ ಊರು ಸುತ್ತಾಡಿಸಿ ಅಲ್ಲ ತಮ್ಮಲ್ಲಿ ಊರಿನಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನು ತೋರಿಸರು. ಇವಾಗ ಇಡೀ ಗ್ರಾಮ, ಇಡೀ ಇಂಗಳಗಿ ಗ್ರಾಮ ಕುಡಿಯೋ ನೀರು ಇಂಥ ಒಂದು ಅವ್ಯವಸ್ಥೆ ಇರ್ತಲ್ಲಿ ಇರ್ತಕ್ಕಂಥ ಬಾವಿಯಲ್ಲಿ ಇರ್ತಕ್ಕಂಥ ಆ ನೀರನ್ನು ಕುಡಿಯಲು ಇಲ್ಲಿ ಬರ್ಬೇಕು ಅವ್ರು. ನೋಡ್ಬೋದು ವೀಕ್ಷಕರೇ ನೀವು, ಇಲ್ಲಿ ಇಂಥ ಒಂದು ಗಜ್ಜದಲ್ಲಿ ಯುವಕರು ಹೋಗಿ ಹೇಗೋ ಮಾಡಿ ತರ್ಬೋದು. ಆದ್ರೆ ಮಹಿಳೆಯರು, ವೃದ್ಧರು, ಮನೆಯಲ್ಲಿ ಕೆಲವೊಂದು ಕುಟುಂಬದಲ್ಲಿ ಯುವಕರು ಇರಲ್ಲ, ಅಂತವ್ರು ವೃದ್ಧರು, ವಯಸ್ಸಾದವರು ಇರ್ತಾರೆ.
ತೊಂಬಲ್ಲಿ ಒಂದು ಬಕೆಟ್ ತೊಂಬ ಪುಟ್ಟದಾಗ ಇಟ್ಟಿನಿ ನೋಡು. ತೊಂಬ ಎರಡು ಬಕೆಟ್ ತೊಂಬ.
ಅವ್ರು ಏನ್ ಮಾಡ್ಬೇಕು? ಈಗಲಾದರೂ ಅಫ್ಜಲ್ಪುರ್ ಶಾಸಕರಾದ ಎಂ I ಪಾಟೀಲ್ರೇ, ನಿಮ್ಮ ಗಮನಕ್ಕೆ ತರಲು ಬಯಸ್ತೀವಿ.
ಸಾವ್ಕ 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 ಸಾಕು ಸರಿಯಾಗ ಗಾಡಿ.
ಈ ಇಂಗಳಗಿ ಗ್ರಾಮಕ್ಕೆ ಒಂದ್ಸರಿ ವಿಸಿಟ್ ಮಾಡಿ ಇಲ್ಲಿ ಇರ್ತಕ್ಕಂತ ಜನರ ಸಮಸ್ಯೆ ಬಗ್ಗೆ ಇದ್ದೀವಿ. ಬರ್ತಕ್ಕಂತ ದಿನಗಳಲ್ಲಿ ಈ ಊರಿನ ಸಮಸ್ಯೆ ಬಗೆಹರಿಸಲಿ ಆದ್ರೆ ನಿಮ್ಮ ಈ ಇಡೀ ರಾಜ್ಯಕ್ಕೆ ತೋರಿಸ್ಬೇಕಾಗತ್ತೆ ಈ ನಿಮ್ಮ ಚಿತ್ರಣವನ್ನ. ಏನ್ ಇದು ಒಂದೇ ಗ್ರಾಮ, ಈ ಅಫ್ಜಲ್ಪುರ್ ತಾಲೂಕಿನಲ್ಲಿ ಇಂಗಳಗಿ ಗ್ರಾಮ ಮಾತ್ರವಲ್ಲ, ಇಡೀ ಸುತ್ತ ಅಫ್ಜಲ್ಪುರ್ ಸುತ್ತಮುತ್ತ ಇರ್ತಕ್ಕಂತ ಗ್ರಾಮದಲ್ಲಿ ಇದೇ ವ್ಯವಸ್ಥೆಯಾಗಿದೆ.
ಯಾವ
ಯಾವುದೇ ರೀತಿಯಿಂದ ಮೂಲ ಸೌಕ ಮೂಲಭೂತ ಸೌಕರ್ಯಗಳಿಲ್ಲ.
ನಿನ್ನ ಮೆಂಬರ.
ಪಂಚಾಯತಿ ಸದಸ್ಯರಿಗೆ ಕೇಳಿದ್ರೆ ಬಜೆಟ್ ಬಂದಿಲ್ಲ, ನಮಗ್ ವರ್ಷಕ್ಕೆ ಇಂತಿಷ್ಟೇ ಬಜೆಟ್ ಬರ್ತದೆ, ಏನ್ ಮಾಡೋಣ ಸರ್? ಒಬ್ಬ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಿಗೆ ಮೂವತ್ತು ನಲವತ್ತು ಸಾವಿರ ರೂಪಾಯಿ ನಮಗೆ ಬಜೆಟ್ ಇರುತ್ತೆ, ನಾವು ಏನ್ ಮಾಡ್ಬೇಕು ಅಷ್ಟರಲ್ಲಿ ಹತ್ರ ನಮ್ ಪ್ರಶ್ನೆ ಮಾಡ್ತಾರ ಅವರು.
ಹ್ಞೂ
ಈಗಲಾದರೂ ಈ ತಾಲೂಕಿನ ಶಾಸಕರು ಎಚ್ಚೆತ್ತುಕೊಂಡು ಗ್ರಾಮವನ್ನು, ಗ್ರಾಮದಲ್ಲಿ ಇರ್ತಕ್ಕಂತ ಅಫ್ಜಲ್ಪುರ್ ತಾಲೂಕಿನ ಗ್ರಾಮದಲ್ಲಿ ಇರ್ತಕ್ಕಂತ ಆ ಗ್ರಾಮಗಳಿಗೆ ವಿಸಿಟ್ ಮಾಡ್ಬೇಕು.
ಅದು ತರ್ಬೇಕ್ರಿ.
ಕೂಡಲೇ ವಿಸಿಟ್ ಮಾಡಿ ಸಮಸ್ಯೆ ಬಗೆಹರಿಸುವಂತ ಕೆಲಸ ಮಾಡಬೇಕು. ಈ ಗ್ರಾಮದಲ್ಲಿ ಇರ್ತಕ್ಕಂತ ಇಂಗಳಗಿ ಬಿ ಗ್ರಾಮದಲ್ಲಿ ಇರ್ತಕ್ಕಂಥ ಜನರು ತುಂಬಾನೇ ರೊಚ್ಚಿಗೆದ್ದಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ರಾಜ್ಯ ಚೌಡಾಪುರದಲ್ಲಿ ಇರ್ತಕ್ಕಂಥ ರಾಜ್ಯ ಹೆದ್ದಾರಿ ತಡೆದು ಅವರು ಪ್ರತಿಭಟನೆಗೆ ಸಿದ್ಧರಾಗಿದ್ದಾರೆ.
ಗಟ್ಟಿ ನಾಯಿ ಕಾರ್ ನಮ್ಮ ನಾಯಿ.
ಈಗಲಾದರೂ ಎಚ್ಚೆತ್ತುಕೊಂಡು ಗ್ರಾಮದ ಕಡೆ ನಿಮ್ಮ ಮುಖ ಮಾಡಿ ಅಂತೇಳಿ ನಮ್ಮ ಸುದ್ದಿ ವಾಹಿನಿ ಮುಖಾಂತರ ತಮಗೆ ಎಚ್ಚರಿಕೆ ಕೊಡಲು ಬಯಸ್ತೀನಿ.
ಹಾಂ.
ಇಪ್ಪತ್ತು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಲ್ಲದ ಇಂಗಳಗಿ ಬಿ ಗ್ರಾಮ ಜನರ ಆಕ್ರೋಶ, ಮತದಾನ ಬಹಿಷ್ಕಾರದ ಎಚ್ಚರಿಕೆ. ಅಫಜಲಪುರ ತಾಲೂಕಿನ ಇಂಗಳಗಿ ಬಿ ಗ್ರಾಮವು ಕಳೆದ ಇಪ್ಪತ್ತು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬಳಲುತ್ತಿದ್ದು, ತಾಳ್ಮೆ ಕಳೆದುಕೊಂಡ ಗ್ರಾಮಸ್ಥರು ಕೊನೆಗೂ ಬೀದಿಗಿಳಿದು ಆಕ್ರೋಶ ಹೊರಹಾಕಿದ್ದಾರೆ. ಹಲವಾರು ಬಾರಿ ಗ್ರಾಮ ಪಂಚಾಯಿತಿ, ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಸಮಸ್ಯೆ ಬಗೆಹರಿಯದ ಹಿನ್ನೆಲೆಯಲ್ಲಿ ಜನರ ಕೋಪ ಇದೀಗ ಉಕ್ಕಿ ಬಂದಿದೆ. ಗ್ರಾಮದ ಯುವಕರು, ಮಹಿಳೆಯರು, ಮಕ್ಕಳು ಹಾಗೂ ವೃದ್ಧರು ಸೇರಿಕೊಂಡು ಮಾಧ್ಯಮ ಪ್ರತಿನಿಧಿಗಳಿಗೆ ಊರಿನ ಬೀದಿಗಳನ್ನ ತೋರಿಸಿ ನೀರಿನ ಕೊರತೆ, ರಸ್ತೆ, ಚರಂಡಿ ಮತ್ತು ಬೀದಿ ದೀಪಗಳ ಅಭಾವದ ಹಿನ್ನೆಲೆ ಗ್ರಾಮ ಜೀವನವೇ ಅಸ್ತವ್ಯಸ್ತವಾಗಿದೆ ಎಂದು ಮನವಿ ಮಾಡಿದ್ರು.
ಏನ್ರಿ, ನಾವು ಮುದುಕರು ಬಿದ್ದು ಮೊಳಕಾಲ್ ಹೊಡ್ಕೊಂಡಿದ್ದೇವು. ರಂಡಿ ಮಕ್ಕಳು ಹೋಟ್ ಹಾಕ್ರ ಹೋಟ್ ಹಾಕ್ರ ಅಂತ ಬರ್ತಾರ. ಹೋಟ್ನಾಗ ಹೋಟ್ ಹಾಕಿಸ್ಕೊಂಡ್ ಈ ಊರಿಗೆ ಮೂರ್ ತಿಂಗಳಾಯ್ತು ನೀರ್ ಬರ್ಲಾರ್ದ. ಸಾಯ್ಬೇಕೇನು? ಅಡಿ ಅಡಿ ತಿರ್ಗಾ ನೀರ್ ತರ್ಬೇಕಂದ್ರ ಮೊಳಕಾಲ್ ಮಟ್ಟ ಕೆಸರ. ಬಾಯಿಗೆ ಹೋದ್ರ ಬಾಯಾಗ ನೀರ್ ಒಟ್ಟು ಹುಳ ಆಗ್ಯಾವ. ಏನ್ ನೀರ್ ಕುಡಿಬೇಕ್ರಿ? ಗಟ್ರ ಇಲ್ಲ, ಏನೂ ಇಲ್ಲ. ಸಂಡಸ್ಕ್ ಹೋಗೋದ್ ಹೈರಾಣ ಆಯ್ತು. ಎಲ್ಲಿಗಾರ ಒಗಿಲ್ಕ್ ಹೋಗ್ಬೇಕಾದ್ರ ಹೈರಾಣ. ನಮ್ ಊರಿಗೆ ಬಂದ್ ನೋಡ್ರಿ ನೀವು, ಎಷ್ಟ್ ಹೈರಾಣದ ಮುದುಕರ್ದು. ಒಟ್ಟು ಮನೆ ಸಾರಿ ಬತ್ತಲ ಹೋಯ್ ಮನೆ ಹಾಕ ಅದು ಹಾಕ ಅಂತಾರ. ಯಾರು ಒಂದ್ ಮನೆ ಹಾಕ್ಲಿಕ್ ತಯಾರಿಲ್ಲ. ಹೋಟ್ ಹಾಕ್ರಿ ಅಂತಾರ. ಹೋಟ್ ಹಾಕ್ತೊಂದ್ ಅವತ್ ನೀರ್ ತಂದ್ರ ಮುಂದ ಇದ್ರ ಮಾತಾಡಲ್ಲ.
ಇಲ್ಲಿ ಯಾವನ ದಾಂಡೆ ಇಲ್ಲ, ಇಲ್ಲಿ ಊರಾಗ ದಾಂಡೆ ಇಲ್ಲ.
ಆ ಒಂದೊಂದ್ ಊರಾಗ
ಸಾಲಿ ಕಲ್ಸಕ್ ಹೋದ್ರ ಕೆಸರ ತುಳ್ಕೊತ್ ಮಾಡ್ಕೊತ್ ಸಾಲಿ ಕಳಿಸ್ತೇವ್ ನಾವ್. ಈಗ ನೋಡ್ರಿ, ನಾವ್ ಸಾಲಿ ಕಳ್ಸಲಿಕ್ಕಿದೇವ್. ಯಾಕ್ರಿ? ಹಾಲತ್ ರೋಡ್ ಹಾಲತ್ ತಪ್ಪೇಸಿ ಅದ ನಮ್ಮದು, ಏನಿಲ್ಲ ನಮ್ಮದು. ನಮ್ ಮಕ್ಳು ಸಾಲಿ ಮನ್ಯಾಗ ಕುಂದ್ರಸ್ಕೊಂಡ್ ಬಿಟ್ಟಿದೇವ್. ಏನ್ ಒಂದ್ ಅಕ್ಷರ ಬರ್ಲಾಗ್ಯಾವ ಚುಕ್ಕೊಳಿ. ಎರಡ್ ಅಕ್ಷರ ಕಲಿಸ್ಬೇಕಂತಂದ್ರ ರಾಡಿ ಆಗ್ಯಾವ. ಮಕ್ಳಿಗೆ ಹ್ಯಾಂಗ್ ಕಲ್ಸ್ಬೇಕ್ರಿ? ಕಾಲು ಕೆಟ್ಟ ಹೋಲತ್ತ ಮಕ್ಳು ಸಾಲಿ. ಕಾಲ್ ಕೆಟ್ಟ ಹೋದ್ರ ನಮ್ಮ ಮಕ್ಳು ಸಾಲಿ ಕಳ್ಸ್ಬಾರ್ದು, ಸಾಲಿ ಹೋಗಲಕತ್ತ. ದುಡಿದ್ರೆ ಉಣ್ಬೇಕು ಲಾಸ್ಟ್ ಎತ್ತಂಡ್ ದುಡ್ಸ್ ಉಣ್ಸ್ಬೇಕಂತೇಳಿ ಇದೊಂದು ಉದ್ಯೋಗ ಇಟ್ಟಿದೇವ್ರಿ ನಾವು. ಈಗ ರೀ ನನ್ ಮಕ್ಳು ಎಟ್ರಿ, ನಮ್ಮ ಮಕ್ಳು ಎಟ್ಟಿದ್ರಿ ಹೇಳ್ರಿ? ಐದ್ ವರ್ಷ ನಾಲ್ಕ ನಾಲ್ಕೈದ್ ತಿಂಗಳ ಐದ್ ವರ್ಷ ಇದ್ದಾಗ ಹಿಡ್ದು ಇಟ್ಟು ರೋಡ್ ಇಟ್ಟೇ ನಡ್ದದ್ರಿ ನಮ್ಮ ಮಕ್ಳು. ಈಗ ನನ್ನ ಮಕ್ಳು ಗಂಡು ಮನೆ ಲಗ್ನ ಲಗ್ನ ಆಗ್ಯದ್ರಿ ಮಕ್ಕಳ್ರಿ. ಮುಂದ್ ಮೊಮ್ಮಕ್ಳು ಹುಟ್ಟ್ಯಾವ್ರಿ. ಮೊಮ್ಮಕ್ಳು ಒಂದ್ ಮಗ ರೀ ಒಂದ್ ಏಳು ಎಂಟು ವರ್ಷದಿಂದ ಅದಾರಿ, ಒಂದ್ ಆರು ವರ್ಷದಿಂದ ಏಳು ವರ್ಷದಿಂದ ಅದಾರಿ. ಮಗಳು ರೀ ಇಲ್ಲಿ ಅರಸ ನೋಡಿ ಒಂದ್ ಹಾಸ್ಟೆಲ್ ಹಾಕ್ಬಿಟ್ಟಿದೆ ಹುಡುಗಿಗೆ. ಆಯ್ತ್ರಿ.
ಪ್ರಸ್ತುತ ಗ್ರಾಮಕ್ಕೆ ಕುಡಿಯಲು ಕೇವಲ ಒಂದು ಹೊಂಡದ ನೀರೇ ಲಭ್ಯವಿದ್ದು, ಅದು ಕೆಸರಿನಿಂದ ತುಂಬಿ ಮುಳ್ಳು ಕಂಠಿಗಳ ನಡುವೆ ಇರುವ ಈ ಬಾವಿಯಿಂದಲೇ ಜನರು ನೀರು ತಂದುಕೊಳ್ಳುತ್ತಿದ್ದಾರೆ. ಇದರಿಂದ ಆರೋಗ್ಯ ಸಮಸ್ಯೆಗಳ ಆತಂಕ ಹೆಚ್ಚಾಗಿದೆ ಎಂದು ಗ್ರಾಮಸ್ಥರು ತಿಳಿಸಿದರು. ಇಪ್ಪತ್ತು ವರ್ಷಗಳಿಂದ ನಮ್ಮ ಸಮಸ್ಯೆಯನ್ನ ಯಾರೂ ಪರಿಗಣಿಸಿಲ್ಲ. ಈಗಾದರೂ ಮಾಧ್ಯಮದ ವರದಿ ನೋಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪಿಡಿಒ, ಸದಸ್ಯರು ಹಾಗೂ ತಾಲೂಕಿನ ಶಾಸಕರು ಗ್ರಾಮಕ್ಕೆ ಬಂದು ಪರಿಹಾರ ಒದಗಿಸಬೇಕು. ಇಲ್ಲವಾದರೆ ಮುಖ್ಯ ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ಮುಂದಿನ ಚುನಾವಣೆಯಲ್ಲಿ ಮತದಾನ ಬಹಿಷ್ಕರಿಸಲು ಬಾಧ್ಯರಾಗುತ್ತೇವೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದರು.
ಎಮ್ ಎಲ್ ಎ ಬರ್ಬೇಕ್ರಿ ನಮ್ಮ ಊರಿಗೆ. ಇಲ್ಲಿ ಬಂದು ನೋಡ್ರಿ, ಊರ್ ಒಳಗ ಗುಡಿ ಗುಡ್ರ ಸುನಕ್ಕೆ ಸೋರಿ ಬೀಳ್ಬೇಕಂದ್ರ ಅದು ಸಾಧ್ಯವಿಲ್ರಿ. ಹೊಳಿ ತುಂಬ ನಡ್ದದ. ಅಡಿಗ್ ಹೋಗ್ಬೇಕು. ರೈತರ ಬಲ್ಲಿ ಅಂದ್ರ ರೈತರ ಹಾಳಾಗ್ಯದ. ನಮ್ಗೆ ಯಾನ್ ಹಚ್ಬೇಕ್ರಿ? ನಮ್ಗ್ ಹೊಲ ಇಲ್ಲ, ಮನಿ ಇಲ್ಲ. ಮನಿ ಬಿದ್ದದು ಗಾಡ್ಯಾಗ ನಿಂತ್ರಿ. ಅದು ಗುಡಿಗ್ ಹೋಲ್ಕತ್ತಿದೇವು. ಆ ಹೋದ್ ಕೇಳಕ್ ಬರ್ತೀರಿ. ಎಮ್ ಎಲ್ ಎ ಊರಿಗೆ ಬರ್ಬೇಕು ನಾಲ್ಕು ದಿನದಾಗ. ನಿಮ್ ಕೈ ಜೋಡ್ತೇವ್, ಇಲ್ಲಕಂದ್ರ ನಾವ್ ಸತ್ ಹೋಗ್ತೇವ್ ನೋಡು. ಹಾ, ನಿಮ್ ಹೆಸರು ಬಾಳ್ ಚೆಟ್ಟಿ ಸತ್ ಹೋಗ್ತೇವ್. ನಮ್ಮ ಮಕ್ಕಳು ದೇಶ ಹತ್ರ ಹೋಗ್ಯಾವ ಹೇಳಿ ಹೊಟ್ಟೆ ತಿಪ್ಪಲಿಗೆ ಹೋಗ್ಯಾವ. ನಮ್ಮ ಮಕ್ಕಳಿಗೆ ಹೊಲ ಇಲ್ಲ, ಮನಿ ಇಲ್ಲ, ಹರಿದಿದೆ. ಎರಡೆರಡು ಮಕ್ಕಳು, ನಾಲ್ಕು ನಾಲ್ಕು ಮಕ್ಕಳು. ಗುಡಿ ಗುಡ್ದಾಗ ಒಬ್ರು ರೈತರ ಮೇಲೆ ಹೋಗ್ಬೇಕಂದ್ರ ಆಸರ ಇಲ್ಲ. ಅವ್ರು ಯಾರು ಕೊಡಲ್ಲ ಯಾರ.
ಮಕ್ಳಿಗೆ ಯಾವ ಕೊಡ್ತಾನ ಅವನ ಅವನಿಗೆ ಪರಿಸ್ಥಿತಿ ನಡ್ದದ. ನೀರ್ ಮನಿ ಹೊಗ್ಲಕತ್ತಾವ, ಸಂಡಾಸ್ ಹೋಗ್ಲಿಕ್ಕೆ ಜಾಗ ಇಲ್ಲ, ಕುಡಿಲಿಕ್ಕೆ ನೀರ್ ಹುಳ ಬಿದ್ದಾವ್ರಿ, ಎಲ್ಲಿ ತರಮಿ?
ಕುಡ್ಲಿಕ್ ನೀರ್ ಎಲ್ಲಿ ತರ್ತೀರಿ?
ನಮ್ಗೆ ಯಾರಿಲ್ಲ ದಿಕ್ಕ. ಬಾರಪ್ಪ ನೀವು ಕೈ ಜೋಡ್ತೇವ ಇಲ್ಲ ಕೈ ಹೋಟ್ ಹಾಕನೆ.
ಬಾಳ ಪರೇಶಾನ್ರಪ್ಪ. ಸಾಕಟ್ ನೀರ್ ಇದ್ರ ಬಾಯಿಗೆ ನೀರಿಲ್ಲ, ಒಟ್ಟ ಗಲೀಜ. ಆ ಬಾಯಿ ಬೀಳಕ್ಕಾಗ್ಯದ್ರಿ.
ಅವೇ ನೀರ್ ಕುಡಿತೀರಿ?
ಇವೇ ನೀರೇ ಕುಡಿತಾರ, ಊರೇ ಕುಡಿತದ್ರಿ ಸಾಹೇಬ್, ಇವೇ ನೀರೇ ಕುಡಿತಾರ.
ಅವೇ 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 ನೀರ್ ಕುಡಿತೀರಿ? ಏಸ್ ವರ್ಷದ ಸಮಸ್ಯೆ ಅದ ಇದು?
ಇದು ಮಳೆಗಾಲ ಬಂದಾಗ ಇದೆ ರೀ.
ಹಾ
ಬ್ಯಾಸಿಗೆದಿಂದ ಬಟ್ಲಿ ಹಚ್ಚಿ ತೆಗಿತೇವ್ ನೀರ. ಇಪ್ಪತ್ತು ವರ್ಷ ಆಯ್ತ್ರಿ ಊರ್ ಎದಕ್ಕ ನೆನಪದ ಇಲ್ಲ ಯಾರಿಕೊಂಡ್ರಿ ಸಾಹೇಬ್ರಿಗೆ. ಅಫ್ಜಲ್ಪುರ್ ತಾಲೂಕ್ ಹಳ್ಳಿ ಪಂಚಾಯತಿಗ್ ಹೋದ್ರ ಹೋರ್ ನಿಮ್ ಪಂಚಾಯತ್ರಿ ಕೇಳ್ರಿ ಅಂತಾರ. ಪಂಚರು ನಮ್ಗೆ ಏನು ಸಹಾಯ ಇಲ್ಲ, ನಾ ಏನ್ ಹೋಗಮತ್ತಾರ ಅವ್ರು.
ಹ್ಮ್
ಪಂಚರಿ ಕೇಳಿದ್ರ ಇಲ್ಲ, ಊರವ್ರ ಕೇ ಊರವ್ರ ಏನ್ ಮಾಡ್ಬೇಕ್ರಿ ಸರ್? ಅವ್ರ ದನ ಕರಿ ಬಾಯಾಗ ಮಣ್ಣ್ ಹಾಕೋತಾರ. ಇಲ್ಲಿಗ್ ಬಂದ್ ಒಯ್ತಾರ ಪೂರಾ ಊರೇ. ಒಯ್ದ್ರ ಅಂತ ನೀರ್ ಹ್ಯಾಂಗ್ ಕುಡಿಬೇಕ್ರಿ? ಆ ದೇವ್ರ ಗುಡ್ಯಾಗ ಒಂದ್ ನಳ ಅದ, ಅದ್ರ ಪುಣ್ಯ ಅದ, ಅದ್ ಇಟ್ಟು ಕುಡಿತೇವು.
ಇಡೀ ಗ್ರಾಮಕ್ಕೆ ಒಂದೇ ನಳ.
ಒಂದೇ ನಳ ಇದು ಇಟ್ಟಿರ್ದದ. ಮಣ್ಣ್ ಬಿದ್ದು ಸೊಣಕ ಕಿಟ್ಟಿಟ್ಟು ಮಕ್ಳು ಎಳ್ಕೊಂಡ್ ಬಂದವ್ರಿ. ನನ್ ಕೆಸರಾಗ ಒಂದ್ ಕೊಡ ತಗೊಂಡ್ ಮೆಂದಿಗೆ ತಗೊಂಡ್ ಹೋದ್ರ ಹ್ಯಾಂಗ್ ಬರ್ಬೇಕು? ನೀವೇ ಹಾಯ್ದ್ ಬಂದಿರಿ ನೋಡ್ರಿ ಸಾಹೇಬ್ರ. ನಮಗ್ ಬಾಳ ಪರೇಶಾನ್ ಅದರಿಯಪ್ಪ, ಏನ್ ಮಾಡ್ತೀರಿ ನೋಡ್ರಿ.
ಶಾಲಾ ಮಕ್ಕಳು ಸಹ ಹಾದಿ ಇಲ್ಲದೆ ಕೆಸರಿನಲ್ಲಿ ಹೆಜ್ಜೆ ಹಾಕುವ ಸ್ಥಿತಿಗೆ ತಳ್ಳಲ್ಪಟ್ಟಿದ್ದಾರೆ. ದೈನಂದಿನ ಜೀವನ ನಡೆಸಲು ಕನಿಷ್ಠ ಮೂಲಭೂತ ಸೌಲಭ್ಯಗಳೇ ಇಲ್ಲದ ಈ ಪರಿಸ್ಥಿತಿಯನ್ನ ಕಂಡು ಈಗಾದರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚರಗೊಂಡು ಕ್ರಮ ಕೈಗೊಳ್ಳುವುದೇ ಎಂಬ ಪ್ರಶ್ನೆ ಸ್ಥಳೀಯರಲ್ಲಿ ಎದ್ದಿದೆ.
ಸ್ಪೀಕರ್.
ಹಲೋ ಸರ್, ನಮಸ್ತೆ.
ಸ್ಪೀಕರ್
ನಾವು ನವ ಕರ್ನಾಟಕ ವರದಿಗಾರ ಇಮ್ರಾನ್ ಮನೇರ್ ಅಂತ ಮಾತಾಡೋದು ಅಫ್ಜಲ್ಪುರದಿಂದ.
ಸ್ಪೀಕರ್ ಸ್ಪೀಕರ್
ಇಲ್ಲಿ ನಾವು ಇಂಗಳಗಿ ಗ್ರಾಮದಲ್ಲಿ ಇದ್ದೀವಿ ಸರ್. ತಮ್ಮ ಪಂಚಾಯತಿಗೆ ಸಂಬಂಧಪಡುವ ತಮ್ಮ ಒಂದು ಗ್ರಾಮ ಇಂಗಳಗಿ ಗ್ರಾಮದಲ್ಲಿ ಇದ್ದೀವಿ ಸರ್.
ಹೌದು ಸರ್.
ಇಲ್ಲಿ ಏನಪ್ಪಾ ಅಂದ್ರೆ ಸಮಸ್ಯೆ ಇದೆ ಅಂತೇಳಿ ಎಲ್ಲಾ ಜನರು ಕೂಡ ಒಂದು ಗೋ- ಹೋರಾಟ ಆಗಿದ್ದಾರೆ. ತಮ್ಮ ಪಂಚಾಯತಿ ಕಡೆಯಿಂದ ಒಂದು ಒಂದು ಕೂಡ ಅಭಿವೃದ್ಧಿ ಆಗಿಲ್ಲ. ಎಲ್ಲ ಎಲ್ಲ ಕಡೆಯಲ್ಲೂ ಕೂಡ ಕಳಪೆ ಕಾಮಗಾರಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ತಾವ್ ಏನ್ ಬಂದು ಇಲ್ಲಿ ಸ್ಪಂದಿಸಿದ್ದೀರಾ ಜನರಿಗೆ?
ಮಾಡಿವಲ್ರಿ ಸರ್, ಮಾಡಿವಿಲ್ಲ.
ಮಾಡಿ ಇಲ್ಲಿ
ಮಾಡಿವಿ ತಮ್ಮ ತಮ್ಮದು ಏನೇನೋ
ಎಲ್ಲ ಜನರು ಸೇರ್ಯಾರ ಬಂದ್.
ತಾ- ತಾವೆಲ್ಲ ಮಾಡಿರ ಅಂತ ಹೇಳ್ತೀರಿ. ಇಲ್ಲಿ ಅಷ್ಟು ಇಷ್ಟು ಜನ ಯಾಕೆ ನಡೀತಾರೆ ಸರ್? ತಾವೆಲ್ಲ ಇಷ್ಟು ಮಾಡಿದ್ರೆ ಇಷ್ಟು ಜನ ಯಾಕೆ ನಡೀತಿದ್ದಾರೆ?
ಕೆಸರು ರಸ್ತೆ ಅವರಿಗೆ.
ಹಾ.
ಈಗ ವಿಡಿಯೋ ತಮಗೂ ಕೂಡ ವಿಡಿಯೋ ಕಳ್ಸಿದ್ರಲ್ಲ, ಊರಲ್ಲಿ ರಸ್ತೆ ನೀರು ಸಿಕ್ಕಾಪಟ್ಟೆ ಮಳೆಯಾಗಿ ರಸ್ತೆ ಸ್ವಲ್ಪ ಇದು ತಿರುಗಾಡೋಕೆ ಸಮಸ್ಯೆ ಆಗ್ತದೆ ಅವ್ರಿಗೆ.
ಸರ್, ತಿರುಗಾಡ ಸಮಸ್ಯೆ ಸರ್, ಕಳಪೆ ಕಾಮಗಾರಿ ಆಗೋದ್ರಿಂದ ತಿರುಗಾಡ ಸಮಸ್ಯೆ ಆಗುತ್ತೆ. ತಾವು ಕೋ- ಎಲ್ಲಾ ಕೆಲಸಗಳನ್ನು ಸರಿಯಾಗಿ ಮಾಡಿದ್ರೆ ಯಾವಾಗೂ ಕೂಡ ಸಮಸ್ಯೆ ಆಗೋದಿಲ್ಲ. ಇಲ್ಲಿ ಕಳಪೆ ಕಾಮಗಾರಿ ಆಗಿದೆ ಅಂತ ಸರ್ ಹಲವಾರು ಬಾರಿ ತಮಗೆ ಮನವಿ ಸಲ್ಲಿಸರು ಕೂಡ ತಾವು ಯಾವ ರೀತಿಯೂ ಕೂಡ ಅವರಿಗೆ ಸ್ಪಂದಿಸಿಲ್ಲ ಅಂತ ಹೇಳ್ತಾರೆ. ಮತ್ ಇನ್ನೊಂದು ಮಾಹಿತಿ ಹಕ್ಕು ಕೊಟ್ಟರು ಕೂಡ ತಾವು ಅವರಿಗೆ ಸ್ಪಂದಿಸಿಲ್ಲ ಅಂತ ಹೇಳ್ತಿದ್ದಾರೆ ಜನ. ಇಲ್ಲಿ ಸುಮಾರು ಕೂಡ ನೂರರಿಂದ ನೂರ ಐವತ್ತು ಜನ ಕೂಡಿದ್ದಾರೆ. ತಾವು ಇಲ್ಲಿ ಬರ್ಬೋದಾ ಸರ್?
ಈಗ ಆಗ್ತಾ ಇಲ್ಲ, ನಾನು ಸೋಮವಾರ ದಿನ ಭೇಟಿ ಆಗ್ತೀನಿ ಅಂತ ಹೇಳಿದ್ರೆ ಈಗ ಸೋಮವಾರ ದಿನ ಭೇಟಿ.
ಈಗ ತಾ- ಇಲ್ಲಿ ಜನಗಳು ಆಕ್ರೋಶಗೊಂಡಿದೆ ಸರ್. ಒಂದ್ ವೇಳೆ ಏನಾದ್ರೂ ಅದಕ್ಕೆ ಘಟನೆ ಆದ್ರೆ ತಾವೇ ಹೊಣೆಗಾರ ಆಗ್ತಾರಂತ ಹೇಳ್ತಿದ್ದಾರೆ ನೇರವಾಗಿ.
ಸೋಮವಾರ ದಿನ ಮಾತಾಡಿ.
ಅವನೇ ಹೊಣೆಗಾರ.
ಈಗ ತಾವ್ ಎಲ್ಲಿರುತ್ತೆ ಸರ್?
ಈಗ ಅಫ್ಜಲ್ಪುರ.
ಹೊಣೆಗಾರ ಅವನೇ.
ಮೂರು ದಿನ ಮೀಟ್ ಆಗ್ತೀನಿ ಸರ್ ನಾನು.
ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನಲ್ಲಿರುವ ಇಂಗಳಗಿ ಗ್ರಾಮದಲ್ಲಿದ್ದೇವೆ. ಇಲ್ಲಿ ಗ್ರಾಮಸ್ಥರು ಸಾಕಷ್ಟು ನಮ್ ಜೊತೆ ಸೇರಿದ್ದಾರೆ. ಇಲ್ಲಿ ಸಾಕಷ್ಟು ಒಂದು ಸುಮಾರು ಹತ್ತು ಇಪ್ಪತ್ತು ವರ್ಷದಿಂದ ಮೂಲಭೂತ ಸೌಕರ್ಯ ಕಾಣದ ಈ ಗ್ರಾಮ. ಇಲ್ಲಿ ನಮಗ ಕರೆ ಮಾಡಿ ಸರ್ ನೀವು ಬರೆಯಬೇಕಂತ ಹೇಳಿ ಕಿಶನ್ ಸುಮಾರು ಒಂದು ಐದಾರು ದಿವಸದಿಂದ ಕರೆ ಮಾಡ್ತಾ ಇದ್ರು. ನಾವು ಬೇರೆ ಬೇರೆ ಕೆಲಸ ಇರೋದ್ರಿಂದ ಬರ್ಲಿಕ್ಕಾಗ್ಲಿಲ್ಲ, ಇವತ್ತು ಬಂದಿದ್ದೀವಿ. ಇಲ್ಲಿ ಸಾಕಷ್ಟು ಯುವಕರಿದ್ದಾರೆ, ಹಿರಿಯರಿದ್ದಾರೆ, ಆಮೇಲೆ ಶಾಲಾ ಮಕ್ಕಳು ಕೂಡ ಇದ್ದಾರೆ. ಸಿಕ್ಕಾಪಟ್ಟೆ ಗ್ರಾಮಸ್ಥರು ರೊಚ್ಚಿಗೆದ್ದಿ ಆಕ್ರೋಶಗೊಂಡು ಇವತ್ತಿನ ದಿವಸ ನಮಗೆ ಕರೆ ಮಾಡಿ ಎಲ್ಲರೂ ಇವತ್ತಿನ ದಿವಸ ತಮ್ಮ ಇಂಗಳಗಿ ಗ್ರಾಮದ ಅಭಿವೃದ್ಧಿಗೋಸ್ಕರ ಜಮಾಯಿಸಿದ್ದಾರೆ. ಇಲ್ಲಿ ಏನೇನ್ ಸಮಸ್ಯೆ ಇದೆ, ಅವ್ರಿಗೆ ಏನ್ ಸಮ ಇದು ಏನ್ ಕೆಲಸಗಳು ಆಗ್ಬೇಕಾಗಿತ್ತು, ಇಪ್ಪತ್ತು ವರ್ಷಗಳಿಂದ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನ್ ಸಮಸ್ಯೆ ಇದೆ ಈ ಊರಲ್ಲಿ, ಆ ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಆಗಿರ್ಬೋದು, ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒ, ಆಮೇಲೆ ಈ ಸಂಬಂಧಪಟ್ಟ ಅಫ್ಜಲ್ಪುರ್ ಶಾಸಕರು ಎಂ ವೈ ಪಾಟೀಲ್ ಅವರ ಗಮನಕ್ಕೆ ತಂದಿದ್ದಾರೋ, ಅಥವಾ ಈ ಇಲ್ಲಿ ಇಲ್ಲಿ ಇರ್ತಕ್ಕಂತ ಊರಿನ ಸಮಸ್ಯೆ ಏನು ಅಂತೇಳಿ ಆ ನಮ್ ನಮ್ ಜೊತೆ ಇಲ್ಲಿ ಊರ ಗ್ರಾಮಸ್ಥರು ಯುವಕರಿದ್ದಾರೆ. ಅಲ್ಲಿ ಅವ್ರ ಊರಲ್ಲಿ ಇರ್ತಕ್ಕಂತ ಸಮಸ್ಯೆ ಏನು ಅವ್ರ ಜೊತೆನೆ ಮಾತಾಡ್ಕೊಂಡ್ ಬರೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ನಮ್ಮ ಹೆಸರು ಸಂತೋಷ್ ಜಿ ಮಲ್ಗೊಂಡು.
ಹಾ ಸರ್.
ಇದು ಬಂದ್ಬಿಟ್ಟು ಅಫ್ಜಲ್ಪುರ ತಾಲೂಕಿನ ಪುಟ್ಟ ಹಳ್ಳಿ ಇಂಗಳಗಿ ಬಿ ಗ್ರಾಮ. ಯಾಕಂದ್ರೆ ಇದು ಇಂಗಳಗಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ವಂಚಿತ ಗ್ರಾಮ ಅಂದ್ರೆ ನಮ್ಮ ಇಂಗಳಗಿ ಗ್ರಾಮ. ಇಲ್ಲಿವರೆಗೆ ನಮ್ಮ ಊರಿಗೆ ಹೇಳೋರು ಕೇಳೋರು ಯಾವುದೇ ಒಂದು ಅಧಿಕಾರಿಗಳು, ಯಾಕಂದ್ರ ಎಷ್ಟು ಮಳೆ ಬಂದು ಪೂರಾ ಗ್ರಾಮದಾಗ ಎಷ್ಟು ಅಸ್ವಸ್ಥ ಆಗ್ಯದ, ಇನ್ನೂವರೆಗೆ ಒಬ್ಬನೇ ಒಬ್ಬ ಅಧಿಕಾರಿ ಆಗಲಿ, ಆ ಸರ್ಕಾರದವರಾಗಲಿ, ಯಾರು ಒಬ್ರು ಇನ್ನೂವರೆಗೆ ಬಂದು ನಮ್ಮ ಊರ ಸಮಸ್ಯೆ ಯಾರು ಕೇಳಿಲ್ಲ. ಮೊದಲನೇ ನಮ್ಮ ಸಮಸ್ಯೆ ಏನಪ್ಪಾ ಅಂದ್ರ ರಸ್ತೆ ಸಮಸ್ಯೆ ಅದ, ಚರಂಡಿ ಸಮಸ್ಯೆ ಅದ, ಶೌಚಾಲಯ ಸಮಸ್ಯೆ ಅದ, ಕುಡಿಯುವ ನೀರನ್ನಂತೂ ಕಂಡಪಟ್ಟಿ ಸಮಸ್ಯೆ ಅದ. ಇಷ್ಟು ಸಮಸ್ಯೆ ಈ ಹಲವು ಬಾರಿ ನಮ್ಮ ಡಿ ಸಿ ಅವರಿಗಾಗಲಿ, ಆ ತಾಲೂಕಾ ತಹಸೀಲ್ದಾರ್ ಅವ್ರಿಗಾಗಲಿ, ಮತ್ತ ಪಂಚಾಯತಿ ಪಿ ಡಿ ಒ ಅಧ್ಯಕ್ಷರಿಗಾಗಲಿ ಹಲವು ಬಾರಿ ನಾವು ಮನವಿ ಪತ್ರ ಕೊಟ್ಟರು ಒಂದೇ ಒಂದು ಸಮಸ್ಯೆಗೆ ಅವರು ಇಲ್ಲಿವರೆಗೂ ಒಂದು ಸ್ಪಂದನೆ ಇಲ್ಲ. ನಮ್ಮ ಊರಿಗೆ ಬಂದು ಒಂದೇ ಒಂದು ಸಮಸ್ಯೆ ಕೇಳುವ ಆ ಒಂದೇ ಒಂದು ಕಾರ್ಯ ಮಾಡಿಲ್ಲ ಅವರು. ಹಿಂಗಪ್ಪ ಅಂದ್ರ ಈಗ ನಮ್ಮ ಮೇನ್ ಸಮಸ್ಯೆ ನಮ್ದು ಹಿಂಗ ಅಫ್ಜಲ್ಪುರಲ್ಲಿ ಮುಖ್ಯ ರಸ್ತೆಯಿಂದ ನಮ್ಮ ಇಂಗಳಗಿ ಬರೇ ಒಂದು ಎರಡು ಕಿಲೋಮೀಟರ್ ಅದ. ಇಲ್ಲಿ ಇಲ್ಲಿಂದ ಅಲ್ಲಿ ಹೋಗ್ಬೇಕಾದ್ರ ಅರ್ಧ ಗಂಟೆ ಸಮಯ ತೋತದ, ಅಷ್ಟು ರಸ್ತೆ ಹಾಳಾಗ್ಯದ. ದೊಡ್ಡ ದೊಡ್ಡ ಗುಂಡಿ ಬಿದ್ದಾವ, ಆ ಟಮ್ಟಮಿ ಅಲ್ಲಿ ಬಸ್ ಅಲ್ಲಿ. ಈಗ ನಮ್ಮ ಊರಿಗೆ ಸಣ್ಣ ಹಳ್ಳಿ ಅದ. ಆಲ್ಮೋಸ್ಟ್ ನಮ್ಮ ಊರಿನ ವಿದ್ಯಾರ್ಥಿಗಳು ಆ ಬೇರೆ ತಾಲೂಕಲ್ಲಿ ಇದಕ್ಕಲ್ಲಿ ಶಿಕ್ಷಣಕ್ಕಾಗಿ ಬೇರೆ ಊರಿಗೆ ಹೋಗ್ತಾರ. ಆ ಹೋಗ್ಬೇಕಾದ್ರೆ ಒಂದು ಶಾಲೆ ವಿದ್ಯಾರ್ಥಿಗಳಿಗೆ, ಆ ಬಾಣಂತಿಯರಿಗೆ ಮತ್ತ ವೃದ್ಧರು ಆ ರಸ್ತೆ ಹೋಗ್ಬೇಕಾದ್ರೆ ಭಯಭೀತರಾಗಿದ್ದಾರ. ಹಲವಾರು ಆಕ್ಸಿಡೆಂಟ್ ಆಗ್ಯಾವ ರಸ್ತೆ. ಇನ್ನೂವರೆಗೆ ಆ ರಸ್ತೆ ಬಗ್ಗೆ ಅದು ಆಗಿ ಇಪ್ಪತ್ತು ವರ್ಷ ಆಯ್ತದ ರಸ್ತೆ, ಇನ್ನೂವರೆಗೆ ಒಬ್ರು ಆ ರಸ್ತೆ ಬಗ್ಗೆ ನೋಡಿಲ್ಲ. ಇನ್ನೊಂದು ನಮ್ಮ ಊರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಅಂದ್ರ ಈಗ ಪ್ರಧಾನಮಂತ್ರಿ ಜಲ ಜೀವನ ಯೋಜನೆ ಅಡಿಯಲ್ಲಿ ಹರ್ಘರ್ ನೀರ್ ನೀರ್ ಅಂತ ಹೇಳಿ ಮಾಡ್ಯಾರ. ಒಂದೇ ಒಂದು ದಿನ ನಮ್ಮ ಮನಿಗೆ ಆ ಜಲಜೀವನದಾಗ ಜೆ ಜೆ ಎಮ್ದಾಗ ಕೆಲಸ ಮಾಡಿದ್ರು ಒಂದೇ ಒಂದು ಮನಿಗೆ ನೀರ್ ಬಂದಿಲ್ಲ ಇಲ್ಲಿವರೆಗೂ. ಯಾಕಪ್ಪ ಅಂದ್ರ ಅಷ್ಟು ಕಳಪೆ ಮಟ್ಟದ ಕೆಲಸ ಮಾಡ್ಯಾರ ಅವ್ರು. ಪೂರಾ ಆ ಇದ್ದಂತ ಸಿ ಸಿ ರೋಡ್ ಪೂರಾ ಹೊಡೆದಾರ. ಇನ್ನೊಂದು ನಮ್ಮ ಊರಿಗೆ ಸಿ ಸಿ ರಸ್ತೆ ಅಂತೂ ಇಷ್ಟು ಹದಗೆಟ್ಟದಂದ್ರ ಆ ಓಣಿಲಿಂದ ಬರ್ಬೇಕಂದ್ರ ಪೂರಾ ಪ್ಯಾಂಟ್ ಬಟ್ಟಿ ಕಳೆದ್ ಬರೋ ಪರಿಸ್ಥಿತಿ ಬಂದದ. ಬಂದ್ ರೋಡಿ ಬಂದ್ ಜಳಕ ಮಾಡಿ ಆ ಮತ್ ಬೇರೆ ಬೇರೆ ಕೆಲ್ಸಿಗೆ ಹೋಗಂತ ಪರಿಸ್ಥಿತಿ ಬಂದದ. ಆದ್ರಿಂದ ನಾ ಈಗ ನಿಮ್ಮ ಮಾಧ್ಯಮ ಮುಖಾಂತರ ಏನ್ ಕೇಳ್ಬೇಕಪ್ಪ ಅಂದ್ರ, ನಮ್ಮ ಊರಿಗೆ ಯಾರೇ ಇಲ್ಲಿವರೆಗೆ ಅಧಿಕಾರಿ ಆಗಲಿ ಶಾಸಕರಾಗಲಿ ನಮ್ಮ ಊರಿಗೆ ಸಂಬಂಧಪಟ್ಟವ್ರು ಹರ ನಿಲ್ಲು. ಯಾಕಪ್ಪ ಅಂದ್ರ ನಾವು ಈ ಮುಂಬರುವ ಎಲೆಕ್ಷನ್ಗ ಇದೇ ರೀತಿ ಆದ್ರೆ ಮುಂಬರುವ ಎಲೆಕ್ಷನ್ಗ ನಾವು ಇನ್ನು ನಾವು ಪೂರಾ ಗ್ರಾಮಸ್ಥರು ಎಲ್ಲರೂ ಕೊಂಡು ಬಹಿಷ್ಕಾರ ಹಾಕುವ ಕೆಲಸ ಮಾಡ್ತೀವಿ. ನಾವು ಯಾರಿಗೂ ಊರೊಳಗೆ ಬರ್ಸ್ಕೊಡಲ್ಲ. ಯಾಕಪ್ಪ ಅಂದ್ರೆ ನಮ್ ಕೆಲಸ ಇಲ್ಲಿ ಒಬ್ರರೇ ಬಂದ್ ಕೇಳಿರಿ. ಇನ್ನೂವರೆಗೆ ಎಮ್ ಎಲ್ ಎ ಅವರಾಗಲಿ ಪಂಚಾಯತಿ ಅವರಾಗಲಿ ಇನ್ನೂವರೆಗೆ ಬಂದಿಲ್ಲ. ಇಲ್ಲ, ಈ ಮೊನ್ನೆ ಮಳಿ ಬಂದು ಈ ಚರಂಡಿ ಇರೋದೇ ಒಬ್ರ ಮನ್ಯಾಗ ಹಲವು ಮನ್ಯಾಗ ನೀರ್ ಹೋಗ್ಯಾವ. ನೀರ್ ಹೋಗಿ ಮೊಳಕಾಲ್ ಮಟ್ಟ ನೀರ್ ನಿಂತಾವ. ಅವ್ರ ಮನ್ಯಾಗ ಇದ್ದಂತ ದೇವ ದನಸ ಧಾನ್ಯಗಳು ಮತ್ತು ಅಡಿಗೆ ಸಾಮಗ್ರಿಗಳು ಎಲ್ಲಾ ನೀರಾಗ ಕೊಳ್ ಕೊಚ್ಚ ಹೋಗ್ಯಾವ. ಅವ್ರಿಗೆ ಕೇಳಂತದ್ ಕೇಳ್ಬೇಡ, ಬಂದು ಸಮಾಧಾನ ಮಾಡಂತದ ಯೋಗ್ಯರೇ ಅದ ನಿಮಗ ಇಲ್ಲ. ಇನ್ನೊಂದು ಇಲ್ಲಿ ಈ ರಸ್ತೆ ಅದ, ಈಗ ಈ ಅಫ್ಜಲ್ಪುರ ಮುಖ್ಯ ರಸ್ತೆಯಿಂದ ಗಣಗಾಪುರ ರಸ್ತೆ ಹೋಗ್ತದ. ಅಲ್ಲಿ ರಸ್ತೆ ಒಡೆದು ಹದಿನೈದು ದಿನ ಆಯ್ತು, ಪೂರಾ ಹಿಂಗ ಅಡ್ಡ ಹಿಂಗ ಒಂದ್ ಹತ್ತು ಫೀಟ್ ಅಡ್ಡದಂಗ ಆಗ್ಯದ. ಒಂದೇ ಒಂದು ಗಾಡಿ ಹೋಗಲಾಗ್ಯದ, ಒಂದ್ ಮನುಷ್ಯ ಹೋಗ್ಲಿಕ್ಕ ಬರಲಾಗ್ಯದ. ಆ ರಸ್ತೆ ಸರಿಪಡಿಸೋದು ಎಷ್ಟು ಬಾರಿ ಹೇಳ್ಬೇಕು ನಾವು. ಜೈ ಅವ್ರಿಗೆ ಹೇಳ್ದೆವು, ಎ ಡಬ್ಲ್ಯೂ ಅವ್ರಿಗೆ ಹೇಳಿದೆವು, ಎ ಅವ್ರಿಗೆ, ಸಿ ಅವ್ರ, ಡಿ ಸಿ ಅವ್ರ ತನ ಮನವಿ ಕೊಟ್ಟಿದ್ದೆವು. ಬರೇ ಹೊಳ್ಳಿ ಹಿಂಬರ ಕುಡ್ಲಕತ್ತಾರ, ಒಂದೇ ಒಂದು ಕೆಲಸ ಮಾಡಲಾಗ್ಯಾರ. ಇದು ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ ಆದಷ್ಟು ಬೇಗ ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟವ್ರು ಯಾರಾದ್ರೂ ಇದ್ರು ಬರ್ಬೇಕು. ಬರ್ದೇ ಇದ್ರೆ ನಾವು ಮುಂದೆ ಬರುವ ಎಲೆಕ್ಷನ್ ಆಗಲಿ, ಇಲ್ಲ ಅಂದ್ರೆ ನಾವು ಇನ್ನು ಹದಿನೈದು ದಿನ ಟೈಮ್ ಕೊಡ್ತೀವಿ. ನಾವು ಯಾರೇ ಬರ್ದೇ ಇದ್ರೆ ನಾವು ಉಗ್ರ ಹೋರಾಟ ಕೈಗೊಳ್ತೀವಿ. ಮತ್ ಮುಂಬರುವ ಏನಾರು ಸಮಸ್ಯೆ ಆದ್ರೆ ಅದಕ್ಕೆ ನೇರ ಹೊಣೆ ಜಿಲ್ಲಾಡಳಿತವಾಗಲಿ, ನಮ್ಮ ಎಮ್ ಎಲ್ ಎ ಅವರಾಗಲಿ, ನಮ್ಮ ಪಂಚಾಯತಿ ಅವರಾಗಲಿ ಅಂತ ಹೇಳಕ್ಕೆ ಇಷ್ಟ ಬಯಸುತ್ತೇನೆ.
ಇಲ್ಲ, ಈ ಸಂಬಂಧಪಟ್ಟ ಈ ಸಂಬಂಧಪಟ್ಟ ಶಾಸಕರು ಈ ಅಫ್ಜಲ್ಪುರ್ ತಾಲೂಕಿನ ಎಂ ವೈ ಪಾಟೀಲ್ ಇದ್ದಾರೆ.
ಬೇಕಾರ
ಅವ್ರು ಈ ಸಮಸ್ಯೆ ಕುರಿತು ಒಂದು ಏನ್ ಗಮನಕ್ಕೆ ತಂದಿದ್ರ? ಅವ್ರಿಗೆ ಗಮನಕ್ಕೆ ತಂದ ಬಳಿಕ ಏನ್ ಹೇಳಿದಾರೆ ಅವರು?
ಹಲವು ಬಾರಿ ಹೇಳಿದೆ ಬ ಸರ. ಇಲ್ಲಿ ಇದೊಂದು ಹೇಳ್ತೀನಿ, ನಮ್ಮ ಇಂಗ್ಳಿ ಗ್ರಾಮಸ್ಥರು ಎಮ್ ಎಲ್ ಎ ಅವ್ರ ಬಲ್ಲಿ ಹೋಗ್ಬೇಕ ಇಂಗ್ಳಿಗೆ ಅಂತ ಹೇಳಿದ್ರೆ ಯಾವ ಇಂಗ್ಳಿಗೆ ಅಂತ ಕೇಳ್ತಾರಂದ್ರ ಯಾವ ಇಂಗ್ಳಿ, ಆ ಇನ್ನೊಂದು ಗತ್ರಿಗೆ ಬಲ್ಲಿ ಇಂಗ್ಳಿಗೆ, ಆ ಇಂಗ್ಳಿಗೆ ಅಂತ ಕೇಳ್ತಾರ. ನಮ್ಮ ಇಂಗ್ಳಿಗೆ ಏನಾದ್ರ ಕೂನ್ ಅದ ಏನಿಲ್ಲ ಅವ್ರಿಗೆ. ಇಂಗ್ಳಿಗೆ ಅನ್ನೋದು ಇನ್ನೂವರೆಗೆ ಅವ್ರಿಗೆ ಕೂನಿಲ್ಲ. ನಮ್ಮ ನಮ್ಮ ಗ್ರಾಮ ಅದ ಅನ್ನೋದೇ ಕೂನಿಲ್ಲ. ಇಟ್ಟು ಇಟ್ಟು ಸಮಸ್ಯೆ ಎಷ್ಟ್ ಸರ್ತಿ ಏನೇ ಹೇಳ್ಬೇಕು. ನಮ್ಮಲ್ಲಿ ಆಲ್ಮ ಒಂದ್ ಒಂದ್ ಕೊಟ್ಟಂತ ಲೆಟರ್ಗಳು ತೆಗೆದ್ರೆ ಒಂದಿಷ್ಟು ಪಿಂಡಿ ಆಗ್ತದ ನಮ್ಮಲ್ಲಿ. ಅಷ್ಟು ಒಂದೇ ಒಂದು ಅರ್ಜಿಗೆ ಒಂದೇ ಒಂದು ಕೆಲಸ ಮಾಡಿಲ್ಲ ಇಲ್ಲಿವರೆಗೆ ಸರ್ ನಮ್ಮ ಊರಿಗೆ. ಯಾಕಂದ್ರೆ ಬಂದ್ ಕೇಳಂತ ಯೋಗ್ಯದಾನ.